ನಮಸ್ಕಾರ, ನಾನು Gayatri Satyashiva. Welcome back to Polali's kitchen. ಕರಾವಳಿ ಭಾಗಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ವಿಧ ವಿಧವಾಗಿರುವಂತಹ ಉಂಡೆಗಳು ಹಾಗೂ ಕರಿದ ತಿಂಡಿಗಳನ್ನು ಮಾಡೋದು ಅವತ್ತಿನ ದಿವಸಕ್ಕೆ ತುಂಬ ವಿಶೇಷ. ನಾನಿವತ್ತು ಅತೀ ಸುಲಭದಲ್ಲಿ ಪಾಕ ಮಾಡದೆ ಬಿಗಿನರ್ಸ್ಗೂ ಕೂಡ ಮಾಡಬಹುದಾದಂತಹ ಹುರಿಗಡಲೆ ಅಥವಾ ಪುಟಾಣಿಯಿಂದ ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ ತಗೊಂಡು ಒಂದು ಕಪ್ನಷ್ಟು ಹುರಿಗಡಲೆಯನ್ನು ಹಾಕ್ಕೊಂಡೆ. ಮೂರಿಂದ ನಾಲ್ಕು ನಿಮಿಷ ಹುರಿಬೇಕು. ಇಲ್ಲಿ ಹುರಿಗಡಲೆ ಚೆನ್ನಾಗಿ ಬಿಸಿ ಆದರೆ ಸಾಕಾಗತ್ತೆ, ಕಲರ್ ಚೇಂಜ್ ಆಗಬೇಕಾಗಿಲ್ಲ. ಇವಾಗ ಚೆನ್ನಾಗಿ ಬಿಸಿ ಮಾಡಿಕೊಂಡಾಯಿತು. ಗ್ಯಾಸ್ ಫ್ಲೇಮನ್ನು ಆರಿಸಿ ತಣ್ಣಗಾಗೋದಕ್ಕೆ ಬಿಡಿ. ಒಂದು ಮಿಕ್ಸಿ ಜಾರಿಗೆ ಮುಕ್ಕಾಲು ಕಪ್ ಸಕ್ಕರೆ ಹಾಕಿ ನಾಲ್ಕು ಎಸಳು ಏಲಕ್ಕಿಯನ್ನು ಹಾಕಿ ಪುಡಿ ಮಾಡಬೇಕು. ಒಂಚೂರು ತರಿತರಿ ಇಲ್ಲದಂತೆ ಫೈನ್ ಪೌಡರ್ ಮಾಡಬೇಕು. ಪುಡಿ ಮಾಡಿಕೊಂಡಾಯಿತು. ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ ಅದೇ ಮಿಕ್ಸಿ ಜಾರ್ಗೆ ಹುರಿದು ಬಿಸಿ ಆರೋದಕ್ಕೆ ಬಿಟ್ಟಿರುವ ಹುರಿಗಡಲೆಯನ್ನು ಹಾಕಿ ಇದನ್ನು ಸಹ ತರಿತರಿ ಇಲ್ಲದಂತೆ ನುಣ್ಣಗೆ ಪುಡಿ ಮಾಡಬೇಕು. ನಂತರ ಪುಡಿ ಮಾಡಿರುವ ಪುಟಾಣಿಯನ್ನು ಸಕ್ಕರೆ ಮಿಶ್ರಣಕ್ಕೆ ವರ್ಗಾಯಿಸಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಇದನ್ನು ಬದಿಯಲ್ಲಿಡಿ. ಫ್ರೈಯಿಂಗ್ ಪ್ಯಾನ್ಗೆ ನಾಲ್ಕು ಚಮಚದಷ್ಟು ತುಪ್ಪ ಹಾಕಿ ಹತ್ತು ಗೋಡಂಬಿಯನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಹುರಿಬೇಕು. ಚಿಕ್ಕದಾಗಿ ಗೋಡಂಬಿಯನ್ನು ಕಟ್ ಮಾಡೋದ್ರಿಂದ ಉಂಡೆ ಕಟ್ಟೋದಕ್ಕೆ ಸಹ ಸುಲಭ ಆಗತ್ತೆ. ಗೋಡಂಬಿಯನ್ನು ಹದವಾಗಿ ಹುರಿದಾಯಿತು. ಇನ್ನು ಪುಟಾಣಿ ಪುಡಿ ಹಾಗೂ ಸಕ್ಕರೆ ಪುಡಿ ಮಿಶ್ರಣವನ್ನು ಹಾಕಿ ಗ್ಯಾಸ್ ಉರಿಯನ್ನು ನಿಧಾನ ಇಟ್ಟು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಜಾಸ್ತಿ ಹೊತ್ತು ಹುರಿಬೇಕಾಗಿಲ್ಲ, ಬರೀ ಮೂರು ನಿಮಿಷ ನಿಧಾನ ಉರಿಯಲ್ಲಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಬಿಸಿ ಆರೋದಕ್ಕೆ ಬಿಡಿ. ಆದ್ರಿಂದ ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ. ಇನ್ನು ಒಂದು ಒಗ್ಗರಣೆ ಸೌಟಿಗೆ ನಾಲ್ಕು ಟೇಬಲ್ ಚಮಚದಷ್ಟು ತುಪ್ಪವನ್ನು ಬಿಸಿ ಮಾಡಬೇಕು. ತುಪ್ಪ ಹೊಗೆಯಾಡುವಷ್ಟು ಬಿಸಿ ಮಾಡಬೇಕಾಗಿಲ್ಲ, ಒಳ್ಳೆ ಕಟ್ಟಾಗಿ ಬಿಸಿ ಮಾಡಿದ ನಂತರ ಗ್ಯಾಸ್ ಫ್ಲೇಮನ್ನು ಆರಿಸಿ. ಈ ಕಡೆ ಪುಟಾಣಿ ಮಿಶ್ರಣ ಸ್ವಲ್ಪ ತಣಿದಿದೆ, ಪೂರ್ತಿಯಾಗಿ ಅಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಉಂಡೆ ಕಟ್ಟಬೇಕಾಗತ್ತೆ. ಇನ್ನು ಬಿಸಿ ತುಪ್ಪವನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಉಂಡೆಯನ್ನು ಕಟ್ತಾ ಹೋಗಬೇಕು. ತುಪ್ಪವನ್ನು ಅಷ್ಟೂ ಮಿಶ್ರಣಕ್ಕೆ ಒಮ್ಮೆಗೆ ಸೇರಿಸದೆ ಸ್ವಲ್ಪ ಸ್ವಲ್ಪನೇ ಸೇರಿಸಿ ಕಲಸಿ ಉಂಡೆ ಕಟ್ತಾ ಹೋಗಬೇಕು. ಅಷ್ಟೂ ತುಪ್ಪವನ್ನು ಒಂದೇ ಸಲ ಸೇರಿಸಿದ್ರೆ ಬಿಸಿ ಆರಿದಾಗ ಉಂಡೆಗಳನ್ನು ಮಾಡೋದಕ್ಕೆ ಕೆಲವೊಮ್ಮೆ ಕಷ್ಟ ಆಗ್ಬೋದು. ಆದ್ರಿಂದ ಮೂರರಿಂದ ನಾಲ್ಕು ಉಂಡೆಗಳನ್ನು ಮಾಡಿ ತುಪ್ಪವನ್ನು ಸೇರಿಸ್ತಾ ಉಂಡೆ ಮಾಡೋದನ್ನು ಮುಂದುವರಿಸಿ. ತುಪ್ಪ ಬಿಸಿ ಆರಿದ್ರೆ ಪುನಃ ಬಿಸಿ ಮಾಡಿ ಸೇರಿಸಿ ಉಂಡೆಗಳನ್ನು ಮಾಡಬೇಕಾಗತ್ತೆ.
ಒಂದು ಕಪ್ ಪುಟಾಣಿಯಿಂದ ಹತ್ರ ಹತ್ರ ಹದಿನೈದು ಉಂಡೆಗಳನ್ನು ಮಾಡ್ಬೋದು. ಬಾಯಲ್ಲಿಟ್ಟರೆ ಕರಗೇ ಹೋಗುವಂತಹ ಪುಟಾಣಿ ಉಂಡೆ ಅಥವಾ ಹುರಿಗಡಲೆ ಉಂಡೆ ಇವಾಗ ರೆಡಿಯಾಯಿತು. ನೀವು ಕೂಡ ಜನ್ಮಾಷ್ಟಮಿಗೆ ಈ ವಿಧಾನದಲ್ಲಿ ಹುರಿಗಡಲೆ ಉಂಡೆಯನ್ನು ಮಾಡಿ ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's kitchen subscribe ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ತಾ ಇನ್ನೊಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.